ನಮಸ್ಕಾರ ರೀ. ನಮ್ಮ ಪಾಲಿಗೆ, ನಮ್ಮ ಬದುಕಿಗೆ ಈ ದಿನ ಭಾಳ ವಿಶೇಷ. ನಮ್ಮ ಬದುಕಿನೊಳಗೆ ನಮ್ಮ ಮುದ್ದು ಮಗಳು ಬಂದು ಇಂದಿಗೆ ಮೂರು ವರ್ಷಗಳು ಗತಿಸಿದ್ವು. ಒಂದೊಂದು ದಿನ ಕಳೀಲಿಕ್ಕೆ ಎಷ್ಟು ಕಷ್ಟ ಅನ್ಸಿರ್ತದ, ಆದ್ರೆ ಒಂದು ವರ್ಷ ಅದು ಹೆಂಗೆ ಮುಗಿದು ಹೋಗ್ತದ ಅನ್ನೋದು ಗೊತ್ತೇ ಆಗೋದಿಲ್ಲ ಅನ್ನೋದು ಅವರ ಜನ್ಮದಿನ ಬಂದಾಗೆ ನಮಗೆ ಅರಿವಿಗೆ ಬರ್ತದೆ.
ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಆ ದಿನ ಇವತ್ತಾಗಿತ್ತು.
ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುಧೀಶ ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳಡೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ. ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂದರೆ ಮನದಲ್ಲಿ ಹೊಳೆದರೆ ಏಳಿಸಿ ಕಾದಿತ್ತು ಶಿವನ ಡಂಗುರ.
ಯಾವತ್ತಿನಂಗೆ ಇವತ್ತೂ ಮೈ ಮನಸ್ಸು ಎರಡನ್ನೂ ಹಸನು ಮಾಡಿಕೊಂಡು ದೇವ್ರ ಮುಂದೆ ನಿಂತು ಎಲ್ಲ ನಿನ್ನಿಂದಾನೇ ನೀನೇ ಅಂಥೇಳಿ ಎಲ್ಲ ಭಾರನೂ ಅವನ ಮೇಲೆ ಹಾಕಿ ಈ ಅದ್ಭುತವಾದ ಬದುಕನ್ನು ಬದುಕಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ಧನ್ಯವಾದವನ್ನು ದೇವರಿಗೆ ಹೇಳಿ, ದೇವರು ಅಂತಂದ್ರೆ ನಮ್ಮ ಪಾಲಿಗೆ ಅದು ನಂಬಿಕೆ, ಸೃಷ್ಟಿಕರ್ತ.
ಮಾತನಾಡಿದರು ಮನದಲ್ಲಿ ಹೊಳೆದರೆ ನೀವ.
ನಸುನಗೆಯು ಹುಸಿ ಮುನಿಸು, ಏನು ಸವಿ ಸವಿ ಗನಸು, ತಿಳಿಸೋ ತಿಳಿಸನಗೆ ತಿಳಿ ತಿಳಿಸು ತುಸು ತಿಳಿಸು, ಬೆಳೆಯುವುದು ಎಲ್ಲಿ ಈ ಬೆಳಸು. ತೊದಲಾಟವಂದಂದ ತಪ್ಪಡಿಯು ಬಲು ಚಂದ, ನಿನ್ನ ಹಗರಣಕ್ಕೆ ಇದು ಸಾಜ, ನನ್ನೋಜ ಕಲಿಸಿದನು ಬಾಲನಟರಾಜ. ಒಡಲೊಳಗೆ ಮೂಡಿದ ಮಗಳು ಮಡಿಲಿಗೆ ಬಂದು ಮೂರು ವರ್ಷ ಅದು ತಂತಾನೆ ನಡ್ಕೋಂತ ಅಪ್ಪನ ಕೈ ಹಿಡ್ಕೊಂಡು ಆತನನ್ನು ಹಿಂಬಾಲಿಸ್ಕೊಂಡು ಹೋಗೋದು ನೋಡ್ತಿರ್ಬೇಕಂದ್ರೆ ಮನಸ್ಸಿನಾಗ ಮಿಶ್ರ ಭಾವಗಳು ಮೂಡಿ ಬರ್ತಾವ.
ಮಗಳಾಗಿ ಬಂದಾಕೆ ಅದೆಷ್ಟು ಸಲ ತಾಯಿಯಾಗಿ ನಿಂತು ನಮ್ಮನ್ನು ನಗ್ಸಾಳ. ಆಕೆಗೆ ನಾವು ಅದೆಷ್ಟು ಧನ್ಯವಾದ ಹೇಳಿದ್ರೂ ಕಮ್ಮಿನೇ ಅಂತ ಅನ್ನಿಸ್ತದೆ. ಇದು ನಮ್ಮ ಮನೆ ಹತ್ತಿರದ ಗುಡಿಗೆ ಹೋಗಿ ಬಂದ್ವಿ. ಆಮೇಲೆ ನಾವು ಯಾವಾಗಲೂ ಹೋಗುವಂಥ ಭಾಳ ದಿನದ ನಂತರ ಹೋದಂಥ ನಮ್ಮೂರಿನ ಸಿಂದಗಿಯ ಸಂಗಮನಾಥನ ದೇವಸ್ಥಾನ. ಆಕೆಯ ನಗುವಿನ ಎದುರು ಎಲ್ಲನೂ ನಗಣ್ಯ ಅಂತ ಅನ್ನಿಸ್ಬಿಡ್ತದೆ. ಹಿಂದಿನ ದಿನವೇ ಆಕೆ ಇಟ್ಟಂಥ ಎಲ್ಲ ಬೇಡಿಕೆಗಳ ಈಡೇರಿಕೆಗಾಗಿ ನನ್ನ ಶ್ರಮ ನಡಿಲಿಕ್ಕತ್ತದ ನಿರಂತರವಾಗಿ. ತಿನ್ನಾಕ ಏನರ ಬೇಕೇನು ಅಂದ್ರೆ ಏನೂ ಬೇಡದ ನನ್ನ ಮಗಳು ಅಪರೂಪಕ್ಕೆ ಕೇಳಿದಂಥ ಸಿಹಿ ಅಂದ್ರೆ ಅದು ಜಾಮೂನ್. ನಮ್ಮ ಬದುಕಿಗೆ ಸಿಹಿಯನ್ನು ತಂದ ಆಕೆಗೆ ನಾವು ಆಕೆಯ ಬದುಕಿಡೀ ಸಿಹಿಯಾಗಿರಲಿ ಅಂತ ಹೇಳಿ ಹರಸ್ಕೊಂತ ಆಕೆ ಬೇಡಿದ ತಿನಿಸನ್ನು ಮಾಡಿಕೊಟ್ಟೆ. ನಿಮ್ಮ ಮನೆ ಮಕ್ಕಳ ಜನ್ಮದಿನದಂದು ನೀವು ಯಾವ ಸಿಹಿ ತಿನಿಸನ್ನು ಯಾವಾಗಲೂ ಮಾಡ್ತೀರಿ ಅನ್ನೋದನ್ನು ನನಗೆ ಹೇಳೋದು ಮರಿಬೇಡ್ರಿ. ಆಮೇಲೆ ಎಣ್ಣೆಗೆ ಹಾಕಿ ಹಿಂಗೆ ತಿರುಗ್ಸಿದ್ರೆ ನೋಡ್ರಿ ಒಂದೇ ಬಣ್ಣ ಬರ್ತಾವೆ ಎಲ್ಲ ಜಾಮೂನು, ಒಂದು ಕರ್ಗ ಒಂದು ಕೆಂಪಗೆ ಉಳಿಯೋದಿಲ್ಲ. ಬೆಣ್ಣೆ ಜಾರಿ ರೊಟ್ಟಿ ಮೇಲೆ ಬಿದ್ದಂಗೆ ಕರ್ದಿದ್ದ ಜಾಮೂನು ಜಾರಿ ಪಾಕದಾಗ ಬಿದ್ದು ಪಾಕ ಎಲ್ಲ ತನ್ನೊಳಗೆ ಹೀರ್ಕೊಂಡು ಅದ್ರ ಸ್ವಾದಾನೇ ಬದಲಾಯಿಸ್ಕೊಂಡು ಬಿಡ್ತದೆ ನೋಡ್ರಿ. ಆಮೇಲೆ ಮನ್ಯಾಗ ಇಂಥ ಅಲಂಕಾರಗಳನ್ನು ಮಾಡ್ತಿರ್ಬೇಕಾದ್ರೆ ಗೋಡೆ ಬಣ್ಣ ಹಾಳಾಗ್ಲಾರ್ದಂಗೆ ನಾವು ಜಾಗೃತ ವಹಿಸೋದು ಭಾಳ ಅವಶ್ಯ ಇರ್ತದೆ. ಅದಕ್ಕೆ ನಾವು ಏನು ಮಾಡಬೇಕು ಅಂತಂದ್ರೆ ಅಂಥ ಇಂಥ ಅಂಟಿನ ಪಟ್ಟಿ ಬಳಸೋದ್ರ ಬದಲಾಗಿ ಈ ಮನೆಗೆ ಬಣ್ಣ ಬಳಿತಾರಲ್ಲ, ಪೇಂಟರ್ಸ್ ಟೇಪ್ ಅಂತ ಕರೀತಾರೆ ನೋಡ್ರಿ ಅದಕ್ಕೆ, ಅದನ್ನು ಬಳಸೋದ್ರಿಂದ ಅಲಂಕಾರ ಭಾಳ ಹೊತ್ತು ಗಟ್ಟಿಯಾಗಿ ನಿಂದಿರ್ತದೆ. ಆಮೇಲೆ ಗೋಡೆ ಬಣ್ಣನೂ ಹಾಳಾಗಲ್ಲ ನೋಡ್ರಿ. ನಾ ಅದೆಷ್ಟು ಸಲ ಪರೀಕ್ಷೆ ಮಾಡಿ ನೋಡಿ ಈ ಅಂಟಿನ ಪಟ್ಟಿನ ಬಳಸ್ಕೊಂಡು ಎಲ್ಲ ಅಲಂಕಾರ ಮಾಡ್ಲಿಕತ್ತೀನಿ. ನಿನ್ನೆನೇ ಮಾಡಿಟ್ಟಿದ್ದೆ ಅಲ್ಲ ಆರ್ ವಿ ಅನ್ನೋ ಹೆಸರಿನ ಆ ಪಟ್ಟಿ, ಅದಕ್ಕೆ ಇವತ್ತೊಂದಿಷ್ಟು ಮಿಂಚನ್ನು ಸೇರಿಸಿ ಈ ರೀತಿ ಮಾಡಿದೆ. ಇದು ಮಳೆ ಮೊದಲೇ ಇತ್ತು. ಇನ್ನೊಂದು ಕಡೆ ಈ ನಮಗೆ ಮಾರುಕಟ್ಟೆನಾಗ ಸಿಗ್ತಾವಲ್ರಿ ಗೋಡೆ ಬಣ್ಣ ಹಾಳಾಗ್ಲಾರ್ದಂಗೆ ಅಂಟಿಸುವಂಥವು, ಅದನ್ನು ಅಂಟಿಸಿ ಅಷ್ಟು ಜಾಗ ಅಲಂಕಾರ ಮಾಡಬೇಕು ಅಂಥೇಳಿ ನಿರ್ಧಾರ ಮಾಡಿ ಅದಿಷ್ಟರೊಳಗೆ ಸಾಕಾಗುವಷ್ಟು ಕಾಗದದಿಂದ ಮಾಡಿದಂಥ ಈ ಪರ್ಪರಿಯನ್ನು ಮ್ಯಾಲೆ ಹಾಕಿದೆ. ಅದ್ರ ಕೆಳಗೆ ಹುಟ್ಟುಹಬ್ಬದ ಬ್ಯಾನರ್, ಅದಕ್ಕೆ ಕನ್ನಡದಾಗ ಏನು ಹೇಳ್ತಾರೆ ಅನ್ನೋದು ನೀವೇ ನನಗೆ ತಿಳಿಸ್ಬೇಕು. ಅದ್ರ ಕೆಳಗೆ ನನ್ನ ಮುದ್ದು ಮಗಳ ಮುದ್ದಾದ ಹೆಸರು, ಆಕೆಯ ಅಪೇಕ್ಷೆಯ ಮೇರೆಗೆ ಮಾಡಿದಂಥ ಕಾಮನ ಬಿಲ್ಲುಗಳು ಅಲ್ಲೊಂದು ಇಲ್ಲೊಂದು ಹೆಂಗೆ ಕಾಣ್ಲಿಕ್ಕತ್ತದ. ಮೇಜು ಈ ಹಿಂದಿನ ಅಲಂಕಾರದ ಬಣ್ಣಕ್ಕೆ ಸರಿ ಹೊಂದುವಂಗೆ ಮಾಡಬೇಕು ಅಂಥೇಳಿ ನನ್ನದೇ ಒಂದು ಬಿಳಿ ಬಣ್ಣದ ದುಪ್ಪಟಾನ ಅದ್ರ ಮೇಲೆ ಹಾಕಿ ಅದೇ ಕಾಗದದ ಪರಪರಿಯನ್ನು ಇಲ್ಲೂ ತಂದು ಅಂಟಿಸ್ದೆ. ಈ ಒಟ್ಟಾರೆ ಅಲಂಕಾರದೊಳಗೆ ನಿಮಗೆ ಯಾವ ಭಾಗ ಭಾಳ ಇಷ್ಟ ಆಯಿತು ಅನ್ನೋದನ್ನು ನನ್ನ ಜೊತೆ ಹಂಚ್ಕೊಳ್ಳೋದು ಮಾತ್ರ ಮರಿಬ್ಯಾಡ್ರಿ. ಹೊತ್ತು ಮುಣುಗ್ತಿದ್ದಂಗೆ ನನ್ನ ಮಗಳು ತಾನು ತಯಾರಾದ್ಲು. ಅವರಪ್ಪ ತಂದಂಥ ಆಕೆ ಇಷ್ಟದ ಗುಲಾಬಿ ಬಣ್ಣದ ಹೊಸ ಅಂಗಿಯನ್ನು ತೊಟ್ಕೊಂಡು ಅದಕ್ಕೆ ತನಗೆ ಹೆಂಗೆ ಬೇಕು ಹಂಗೆ ಅವರಪ್ಪನಿಂದ ಅಲಂಕಾರ ಮಾಡಿಸ್ಕೊಂಡು ಗಾಂಭೀರ್ಯದೊಳಗೆ ಖುಷಿಯೊಳಗೆ ತನ್ನ ಜನ್ಮದಿನವನ್ನು ತಾನು ಆಸ್ವಾದಿಸಿಕೊಂಡು ಅನುಭವಿಸ್ಲಿಕ್ಕತ್ತಾಳ ನನ್ನ ಮುದ್ದು ಬಂಗಾರಿ. ಈ ಪುಟಾಣಿ ದೀಪಗಳನ್ನು ಹಚ್ಚೋದು ಮರ್ತಿದ್ದಿಲ್ರಿ, ಯಾಕಂದ್ರೆ ಇದೂ ಆಕೆ ಭಾಳ ದಿನದ ಬೇಡಿಕೆ ಆಗಿತ್ತು. ಯಾವಾಗ ಹಚ್ತಿ ಅಮ್ಮ, ಯಾವಾಗ ಹಚ್ತಿ ಅಮ್ಮ ಅಂತ ಕೇಳಿ ಕೇಳಿ ಹಚ್ಚಿಸ್ಕೊಂಡ್ಲು. ಇದಾಗಿದ್ದು ನೋಡ್ರಿ ನನ್ನ ಮುದ್ದು ಮಗಳ ಮೂರನೇ ವರ್ಷದ ಜನ್ಮದಿನದ ಆಚರಣೆ. ನೀವು ಕೂಡ ಆಕೆಯನ್ನು ಹರಸ್ರಿ, ಹಾರೈಸ್ರಿ. ನಾಳಿನ ದಿನ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರಗಳು.